ಜೈ ಗುರುದೇವ್ ಹಾಗೂ ಮಾತಾಜಿಯವರಿಗೆ ನಮಸ್ಕರಿಸುತ್ತಾ, ನಾನು ಮೊದಲಕ್ಕೆ ಕ್ಲಾಸಿಗೆ ಬಂದಿದ್ದಿಲ್ಲ ಎರಡು. ನನ್ನ ಹೆಸರು ಶಶಿಕಾಂತ್ ಜವಳಿ ಅಂತ. ನಾನು ಹೊಸಪೇಟೆಯಲ್ಲಿ ಇರ್ತೀನಿ, ಆದರೆ ಜಿಂದಾಲಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ಇವಾಗ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದೀನಿ. ಮೊದಲಕ್ಕೆ ನನಗೆ ತುಂಬ ಒತ್ತಡದ ಕೆಲಸ ಮಾಡ್ತಿದ್ವಿ. ಈ ಕ್ಲಾಸ್ ಅಟೆಂಡ್ ಮಾಡಿದಾಗ್ಲಿದ್ದ ಒತ್ತಡ ಕಮ್ಮಿ ಆಗಿದೆ. ಮನಸ್ಸು ನಿರ್ಮಲವಾಗಿ ಆರಾಮ ಅನಿಸುತ್ತೆ. ಎಷ್ಟೇ ಕೆಲಸ ಮಾಡಿದರೂ ದಣಿವಾಗ್ತಾಯಿಲ್ಲ. ಮೊದ್ಲಾಗ ಸ್ವಲ್ಪ ಸ್ಟೆಪ್ಸ್ ಹತ್ತಿದ್ರು, ಏನೇ ಕೆಲಸ ಮಾಡಿದ್ರು ಆಯಾಸ ಆಗಿ ಸ್ವಲ್ಪ ಕುಂತು ಬಿಡ್ತಿದ್ದೆ. ಈ ಶಿವ ಧ್ಯಾನದಿಂದ ಮತ್ತು ಈ ನಿರಂತರ ನಾವು ಪ್ರಾಣಾಯಾಮ ಮಾಡೋದ್ರಿಂದ ಸ್ವಲ್ಪ ನನಗೆ ತೂಕ ಕೂಡ 4 ಕೆಜಿ ಕಮ್ಮಿ ಆಗಿದ್ದೀನಿ. ಹಾಗೂ ಶುಗರು 108 ಹಿಂಗೆ ಬರ್ತಾಯಿತ್ತು ಫಾಸ್ಟಿಂಗಲ್ಲಿ. ಇವತ್ತು ಚೆಕ್ ಮಾಡಿಸಿದರೆ 92, 95 ಬಂದಿದೆ. ಹಾಗೆ ಎಲ್ಲರಿಗೂ ಕೆಲಸ ಹೇಳ್ಕೊಡ್ಬೇಕಾದ್ರೆ ಅಲ್ಲಿ ಬೇಜಾರು ಇರ್ತಾಯಿತ್ತು. ಇವಾಗ ಎಲ್ಲರಿಗೂ ಕೆಲಸ ಹೇಳಿಕೊಟ್ಟು ಎಲ್ಲರೂ ನಮ್ಮಂತೆ ಪ್ರೀತಿಸಿ ಅವ್ರನ್ನೂ ನಮ್ಮವ್ರನ್ನ ಒಳ್ಳೆಯ ದಾರಿಗೆ ತರಬೇಕಂತ ನೋಡ್ಕೊಂತೀನಿ. ಮೊದಲಾಕೆ ಮನೆಗೆ ಬಂದರೆ ಏನು ಕೆಲಸ ಮಾಡಿದ್ರು ಕೂಡ ಸುಸ್ತಾಗೋದು, ಮಲಗಿ ಬಿಡ್ತಾಯಿದ್ದೆ. ಬರೀ ಮೊಬೈಲ್ ನೋಡ್ತಾಯಿದ್ದೆ. ಮಕ್ಕಳು ಕರೆದ್ರು ಆಟ ಆಡೋಕೆ ಹೋಗ್ತಾಯಿದ್ದಿಲ್ಲ. ಬರೀ ಮೊಬೈಲ್ ನೋಡೋದು, ಮಲಗಿ ಬಿಡೋದು, ಹಂಗೆ ಆಗ್ತಾಯಿತ್ತು. ಈಗ ಮೊಬೈಲ್ ಬಿಟ್ಟಾಗಿಂದ ಎಷ್ಟು ಸಮಯ ಸಿಗ್ತಾಯಿದೆ ಅಂದರೆ ಅದು ಅವ್ರ ಜೊತೆಗೆ ಏನೋ ಮಾತಾಡ್ಬೋದು. ಮೊನ್ನೆ 2 ದಿವಸ ಊರಿಗೆ ಹೋಗಿದ್ರೆ ಹೋಗಿ ಕರ್ಕೊಂಬಂದ್ಬಿಟ್ಟೆ. ನನಗೆ ಇರೋಕ್ಕೆ ಆಗ್ತಿದ್ದಿಲ್ಲ, ಯಾಕಂದರೆ ಒಬ್ಬನೇ ಏನು ಮಾಡೋಕ್ಕಾಗ್ತಾಯಿಲ್ಲ. ಹಿಂಗಾಗಿ ಊರಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದಮೇಲೆ ಸ್ವಲ್ಪ 2 ದಿವಸ ಮತ್ತೆ ರಿಲೀಫ್ ಆಯಿತು. ಮೊದಲು ಮೊದಲು ಸ್ವಲ್ಪ ನನಗೆ ಬೇಜಾರು ಆಗ್ತಾಯಿತ್ತು. ನಾನು ಡ್ಯೂಟಿ ಮಾಡ್ಕೊಂಬಂದು ಎ ಶಿಫ್ಟ್ ಆಗ್ತಿದ್ದಿಲ್ಲ. ಬರ್ಬರ್ತಾ ಅದು ರೂಢಿ ಆದಮೇಲೆ ಏನೂ ಭಾರ ಅನ್ನಿಸ್ತಾ ಇಲ್ಲ. ಧ್ಯಾನದಿಂದ ಒಂದು ಇವಾಗ ಒಂದು 5-6 ನಿಮಿಷ, 6-7 ನಿಮಿಷ ತನಕ ಸ್ವಲ್ಪ ಧ್ಯಾನದಲ್ಲಿ ಇರ್ತೀವಿ. ಆಮೇಲೆ ಡಿಸ್ಟರ್ಬೆನ್ಸ್ ಆಗ್ತದೆ. ಮುಂದೆ ಪ್ರಗತಿ ಹೊಂದ್ತಾ ಹೊಂದ್ತಾ 15 ನಿಮಿಷವರೆಗೂ ನಾನು ಮುಂದುವರಿಸ್ತೀನಿ ಅಂತ ಭರವಸೆ ಕೊಟ್ಟು, ನಮ್ಮ ಅಕ್ಕಪಕ್ಕದವ್ರಿಗೆ ಏನೇ ಸಮಸ್ಯೆ ಇದ್ದರೂ ಕೂಡ ನಾನು ಅದನ್ನು ಮೊದಲಾಗ್ಲಿದ್ದನು ನಾನು ಸಾಲ್ವ್ ಮಾಡ್ತಾನೆ ಇರ್ತೀನಿ. ಯಾರು ಏನೇ ಕೇಳಿದರೆ ಎಷ್ಟೊತ್ತಿನಾಗಿದ್ದರೂ ಅವ್ರಿಗೆ ಏನು ಬೇಕು ಅದನ್ನು ನಾನು ಸಹಾಯ ಮಾಡ್ತಾಯಿದ್ದೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಈ ಕ್ಲಾಸಿಗೆ ಒಂದಿಷ್ಟು ಜನನ ಸೇರಿಸಿ ನನ್ನ ಕೈಲಾದಷ್ಟು ಸೇವೆ ಮಾಡೋಕಂತ ಹೇಳಿ ಗುರುಗದ್ದೆ.